ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ. ಶಿವನೊಲಿದನೀಗ, ಶಿವನೊಲಿದನೀಗ.
ಅನೇಕರು ನಾವು ಜೀವನದಲ್ಲಿ ಯಶಸ್ಸು ಕಾಣ್ತಾ ಇಲ್ಲ, ಯಶಸ್ಸು ಸಿಗ್ತಾ ಇಲ್ಲ ಎಂಬುದಾಗಿ ಅಭಿಪ್ರಾಯವನ್ನು ವ್ಯಕ್ತ ಮಾಡ್ತಾ ಇರ್ತಾರೆ. ಯಶಸ್ಸು ಸಿಗದೇ ಇರಲಿಕ್ಕೆ ಕಾರಣ ನಮ್ಮಲ್ಲೇ ಇರ್ತದೆ. ಏನು? ಪರಿಪೂರ್ಣವಾಗಿ ಪ್ರಯತ್ನವನ್ನು ಎಲ್ಲ ಮಗ್ಗುಲುಗಳಿಂದ ನಾವು ಮಾಡ್ತಾ ಇರಲ್ಲ. ಪರಿಪೂರ್ಣವಾದ ಚಟುವಟಿಕೆಯಲ್ಲಿ ಕಾರ್ಯವನ್ನು ಮಾಡಿರುವುದಿಲ್ಲ. ಏನು ಪರಿಪೂರ್ಣವಾದ ಚಟುವಟಿಕೆ, ಪರಿಪೂರ್ಣವಾದ ಕಾಯಕ ಕಾರ್ಯ ಎಂಬುದಾಗಿ ಹೇಳಿದರೆ, ಇಲ್ಲಿ ನಾವು ಕ್ರಿಯೆಗಳಲ್ಲಿ ತೊಡಗ್ತೇವೆ. ಒಂದು ಕಾರ್ಯವನ್ನು ಮಾಡೋದೇನಿದೆಯಲ್ಲ ಅದು ಕ್ರಿಯೆ. ಆ ಕ್ರಿಯೆಯನ್ನು ಮಾಡಬೇಕಾದದ್ದು ಮಾಡೋದು ಹೇಗೆ? ಅರಿವಿನಿಂದ, ಸುಜ್ಞಾನದಿಂದ. ನಮ್ಮಲ್ಲಿ ಸುಜ್ಞಾನ ಇದ್ದರೆ, ಸರಿಯಾದ ರೀತಿಯಲ್ಲಿ ನಾವು ಜ್ಞಾನವನ್ನು ಪಡ್ಕೊಂಡಿದ್ರೆ ನಾವು ಮಾಡ್ತಕ್ಕಂಥ ಕಾರ್ಯವನ್ನು ಯಶಸ್ವಿಯಾಗಿ ಮಾಡ್ಬೋದು. ಸರಿಯಾದ ನಾಲೆಡ್ಜ್ ಇಲ್ಲದೆ ಹೋದರೆ ಪೂರ್ಣ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಕಾರ್ ನಡೆಸ್ಬೇಕಾದ್ರೆ ನಡೆಸೋದು ಗೊತ್ತಿರಬೇಕು. ನಡ್ಸೋದು ಗೊತ್ತಿಲ್ಲದೆ ಹೋದರೆ ನಾನು ಬರೀ ಸ್ಟೇರಿಂಗ್ ಹಿಡಿತೀನಿ, ಸ್ಟಾರ್ಟ್ರ್ ಕೀನ ಸ್ಟಾರ್ಟ್ರ್ ಮಾಡಿಬಿಡ್ತೀನಿ ಅಂತ ಅಂದರೆ ಕಾರು ಸ್ಟಾರ್ಟು ಆಗಲ್ಲ, ಮುಂದೂ ಹೋಗಲ್ಲ. ಸ್ಟಾರ್ಟ್ ಮಾಡಿದ ಕ್ಷಣಕ್ಕೆ ಕಾರ್ ಮುಂದೆ ಹೋಗೋದಿಲ್ಲ. ನೀನು ಕಾರ್ನೇನಾದ್ರು ಸ್ಟಾರ್ಟ್ ಮಾಡಿಬಿಟ್ರೆ ಅಪಾಯ ಮಾಡ್ಕತೀಯ ಅಷ್ಟೇ. ಕಾರ್ ಸ್ಟಾರ್ಟ್ ಮಾಡಬೇಕಾದ್ರೆ ಗೇರ್ ಮೇಲೆ, ಕ್ಲಚ್ ಮೇಲೆ, ಬ್ರೇಕ್ ಮೇಲೆ, ಸ್ಟೇರಿಂಗ ಎಲ್ಲ ಬಿಗಿಯಾಗಿ ಹಿಡ್ಕೊಂಡಿರ್ಬೇಕು. ಅವೆಲ್ಲ ಭದ್ರವಾಗಿ ಹಿಡ್ಕೊಂಡು ಆಮೇಲೆ ಕಾರ್ನ ಸ್ಟಾರ್ಟ್ ಮಾಡಬೇಕು. ಅವೆಲ್ಲ ಕಾರ್ ಕಂಟ್ರೋಲ್ ಇದ್ದ ಮೇಲೇ ಕಾರ್ನ ಸ್ಟಾರ್ಟ್ ಮಾಡಬೇಕು. ಸುಮ್ಮನೆ ಕಾರ್ ಸ್ಟಾರ್ಟ್ ಮಾಡಿಬಿಟ್ರೆ ಅದು ಹೋಗಿ ಡಿಕ್ಕಿ ಹೊಡೆದ್ಬಿಡ್ತದೆ ಮುಂದಕ್ಕೆ. ಒಂದು ಕಾರನ್ನು ನಡೆಸ್ಬೇಕಾದ್ರೆ, ಮುಂದಾಗಲಿ ಹಿಂದಾಗಲಿ ನಡೆಸ್ಬೇಕಾದ್ರೆ ನಮಗೆ ಬರೀ ಕೀ ತಗೊಂಡು ಆನ್ ಮಾಡಿಬಿಟ್ರಲ್ಲ, ಕೀ ತಗೊಂಡು ಆನ್ ಮಾಡಿದ್ರೆ ಏನಾಗ್ತತೆ ಅನ್ನುವ ಪರಿಜ್ಞಾನವೂ ಇರಬೇಕು. ಹಾಗೆ ಒಂದು ಕ್ರಿಯೆ, ಕಾರ್ ಕೀ ತಗೊಂಡು ಆನ್ ಮಾಡೋದು ಕ್ರಿಯೆ. ಆ ಕೀ ಆನ್ ಮಾಡಿದರೆ ಏನಾಗ್ತತೆ ಅನ್ನೋದು ಜ್ಞಾನ. ಏನಾಗ್ತತೆ ಅನ್ನೋ ಜ್ಞಾನವನ್ನು ತಿಳ್ಕೊಂಡ ಮೇಲೆ ನಾವು ಕೀ ಆನ್ ಮಾಡೋಕ್ಕೆ ಹೋಗಲ್ಲ. ಏಕೆ? ಪೂರ್ಣ ಜ್ಞಾನ ಪಡ್ಕೊಂಡಿಲ್ಲ. ಪೂರ್ಣ ಜ್ಞಾನ ಪಡ್ಕೊಂಡಿದ್ರೆ ಮಾತ್ರ ನಾವು ಕಾರ್ನ ನಡೆಸ್ಬೋದು, ಇಲ್ಲಾರ ನಡ್ಸೋಕ್ಕೆ ಬರಲ್ಲ. ಇದು ಕ್ರಿಯಾಜ್ಞಾನ. ಒಂದು ಕಾರನ್ನು ನಡೆಸಬೇಕಾದ್ರೂ ಕೂಡ ಪರಿಪೂರ್ಣವಾದ ತಿಳುವಳಿಕೆ ಹೇಗೆ ಅಗತ್ಯವೋ ಹಾಗೆ ಯಾವುದೇ ಒಂದು ಕಾರ್ಯವನ್ನು ಯಶಸ್ಸುಗೊಳಿಸಬೇಕಾದ್ರೂ ಕೂಡ ನಮಗೆ ಪರಿಪೂರ್ಣವಾದ ಜ್ಞಾನ ಬೇಕಾಗಿರ್ತದೆ. ಇಲ್ಲದೆ ಹೋದರೆ ನಾವು ಮಾಡ್ತಕ್ಕಂಥ ಕಾರ್ಯದೊಳಗೆ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ದಾಸಿಮಯ್ಯನವರು ಒಂದು ವಚನವನ್ನು ಉದಾಹರಿಸ್ತೇನೆ. ಏನು? ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿಯುವುದಲ್ಲದೆ ಸುಡಲರಿಯದು. ಇಲ್ಲಿ ದೃಷ್ಟಾಂತ ಏನು? ಅಗ್ನಿ. ಈಗ ನಾವು ಸ್ಟವ್ ಹಚ್ತೇವೆ. ಸ್ಟವ್ ಹಚ್ಚಿದಾಗ, ಗ್ಯಾಸ್ ಸ್ಟವ್ ಹಚ್ಚಿದಾಗ ಅದು ಎಲ್ಲಿ ಹಚ್ಚಿರ್ತೇವೆ ಅಲ್ಲಿ ಅದು ಉರಿಲಿಕ್ಕೆ ಆರಂಭ ಮಾಡ್ತದೆ. ಅಲ್ಲಿ ಉರಿತಿದ್ದದ್ದು ಅದು ಬೇರೆ ಕಡೆ ಹೋಗ್ತದೋ? ಇಲ್ಲ. ಎಲ್ಲಿ ಉರಿ ಹಚ್ಚಿರ್ತೇವೆ ಆ ಸ್ಟವ್ ಆ ಬರ್ನಲ್ಲಲ್ಲೇ ನಿರಂತರವಾಗಿ ಉರಿತಾ ಇರ್ತದೆ, ಅದು ಮುಂದೆ ಹೋಗೋದಿಲ್ಲ. ಮತ್ತು ಆ ಉರಿಬೇಕಾದ್ರೆ ಅದಕ್ಕೇನು ಬೇಕು? ಆಕ್ಸಿಜನ್ ಬೇಕು. ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ಅದು ಮುಂದಕ್ಕೆ ಹೋಗೋದಿಲ್ಲ. ಅದು ಮುಂದಕ್ಕೆ ಹೋಗ್ಬೇಕಾದ್ರೆ, ಅದು ಉರಿಬೇಕಾದ್ರೆ ಅಲ್ಲಿ ಏನು ಬೇಕು? ಗಾಳಿ ಬೇಕು, ವಾಯು ಬೇಕು. ವಾಯು ಇದ್ದಾಗ ಮಾತ್ರ ಅದು ಉರಿತದೆ, ಇಲ್ಲದೆ ಹೋದರೆ ಉರಿಯಲ್ಲ. ಅಗ್ನಿ ಉರಿಬೇಕಾದರೂ ಕೂಡ ಅಲ್ಲಿ ವಾಯು ಬೇಕು. ವಾಯು ಸುಳಿತದೆ, ಸುಡೋದಿಲ್ಲ. ಅಗ್ನಿ ಸುಡ್ತದೆ, ಸುಡೋದಿಲ್ಲ. ಅಗ್ನಿ ಸುಡ್ತದೆ, ಆದರೆ ಚಲಿಸಲ್ಲ. ವಾಯು ಸುಳಿತದೆ, ಆದರೆ ಸುಡಲ್ಲ. ಇವೆರಡಕ್ಕೂ ಇರೋದು ಒಂದೊಂದೇ ಗುಣ. ಅಗ್ನಿಗೆ ಸುಡುವ ಗುಣ, ವಾಯುವಿಗೆ ಚಲಿಸುವ ಗುಣ. ಅಗ್ನಿ ವಾಯು ಎರಡೂ ಸೇರಿದಾಗ ಏನಾಗ್ತದೆ? ಕಾಡನ್ನೆಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತದೆ. ಅವು ಎಲ್ಲೆಲ್ಲಿ ಹೊತ್ಕೊಂಡಿರ್ತಾವ ಅಲ್ಲೆಲ್ಲ ಹಬ್ಕೊಂಡು ಹೋಗಿ ಶುರು ಆಗ್ಬಿಡ್ತದೆ ಗಾಳಿ. ಅಗ್ನಿಗೆ ಅನುಕೂಲ ಆಗ್ಬಿಟ್ಟಾಗ ಏನಾಗ್ತದೆ? ಅಗ್ನಿ ವಾಯು ಕೂಡಿದಲ್ಲದೆ ಅಡಿ ಇಡಲರಿಯದು. ಈ ಪರಿಯಂತೆ ನರರರಿವರೇ ಕ್ರಿಯಾಜ್ಞಾನ ಭೇದವ. ಕ್ರಿಯಾಜ್ಞಾನ ಅಂದ್ರೇನಪ್ಪ ಅಂತೇಳಿದರೆ, ಅಗ್ನಿ ಸುಡುವುದು ಕ್ರಿಯೆ, ವಾಯು ಸೇರಿದಾಗ ಚಲಿಸುವುದು, ಸುಳಿಯುವುದು ಕ್ರಿಯೆ. ಎರಡು ಕ್ರಿಯೆಗಳೇ. ಒಂದು ಸುಡ್ತದೆ, ಇನ್ನೊಂದು ಸುಳಿತದೆ. ಒಂದು ಕ್ರಿಯೆ, ಇನ್ನೊಂದು ಜ್ಞಾನ. ಸುಳಿತದೆ ಅನ್ನೋದೇನಿದೆಯಲ್ಲ ಅದು ಜ್ಞಾನ, ಸುಡ್ತದೆ ಅನ್ನೋದೇನಿದೆಯಲ್ಲ ಅದು ಜ್ಞಾನ. ಸುಳಿಯೋದು ಮತ್ತು ಸುಡುವುದು ಎರಡು ಸೇರಿಕೊಂಡಾಗ ಕ್ರಿಯಾಜ್ಞಾನ. ಈ ಕ್ರಿಯಾಜ್ಞಾನವನ್ನು ಭೇದವನ್ನು ಯಾರು ತಿಳ್ಕೊಂಡಿರ್ತಾರೆ ಅವರು ಯಶಸ್ವಿ ಆಗ್ತಾರೆ ಅನ್ನೋ ಮಾತನ್ನು ವಚನದಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.